ನಮಸ್ತೆ. ಪಾವನಿ ಯೂಶಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಬಂದು ದೇವ್ರಿಗೆ ನಮಸ್ಕಾರ ಹಾಕಿ, ಆಮೇಲೆ ಅಡ್ಗೆ ಮನೇಲಿ ನನ್ಗೇನಾದ್ರೂ ಸಣ್ಣ ಪುಟ್ಟ ಹೆಲ್ಪ್ ಇದ್ರೆ ಮಾಡ್ಬಿಟ್ಟು ಆಮೇಲೆ ಕಾಲೇಜ್ಗೆ ರೆಡಿ ಆಗ್ತಾಳೆ. ಇನ್ನ ಇವತ್ತು ಸ್ವಲ್ಪ ಬೇಗ ಹೋಗ್ಬೇಕು ಕಾಲೇಜ್ಗೆ ಅಂತ ಹೇಳಿದ್ಲು. ಹಂಗಾಗಿ ನಾನು ಇವತ್ತು ಅವಳಿಗೆ Millex ಆರೋಗ್ಯಾಮೃತಂ ಚೂರ್ಣಂನ ಬಳಸಿ ಮಾಲ್ಟ್ನ ರೆಡಿ ಮಾಡ್ಕೊಡ್ತಿದ್ದೀನಿ. ಇದನ್ನ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್, ಸುಸ್ತು ಮತ್ತೆ ಬಾಡಿ ಪೇನ್ ಸಾಲ್ವ್ ಆಗುತ್ತೆ. ನೀರನ್ನ ಕಾಯಕ್ಕಿಟ್ಟು ಈಗ ನಾನು 2 ಸ್ಪೂನ್ ಅಷ್ಟು Millex ಪೌಡರ್ನ ಒಂದು ಬೌಲ್ಗೆ ಹಾಕೊಂಡು ಅದು ಗಂಟಿಲ್ದೆ ಇರೋಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಕುದೀತಾ ಇರುವಂತ ನೀರ್ಗೆ ಅದನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಬೇಕು ಅಂದ್ರೆ ನಾವು ಬೆಲ್ಲನೂ ಸಹ ಇದಕ್ಕೆ ಯೂಸ್ ಮಾಡ್ಬೋದು. ಸಿರಿಧಾನ್ಯಗಳು ಹಾಗೆ ಡ್ರೈ ಫ್ರೂಟ್ಸ್ ನ ಹಾಕಿ Millex ಪೌಡರ್ ನ ರೆಡಿ ಮಾಡಿರ್ತಾರೆ. ಹಾಗೆ ಇದರಲ್ಲಿ ಆರೋಗ್ಯಾಮೃತಂ ಚೂರ್ಣಂ ಒಂದು ಇರತ್ತೆ. ಇದು 18 ಹರ್ಬ್ಸ್ ನ ಹಾಕಿ ಈ ಚೂರ್ಣಂನ ರೆಡಿ ಮಾಡಿರ್ತಾರೆ. ಮತ್ತೆ ಇದರಲ್ಲಿ ನಮ್ಮ ಬಾಡಿಗೆ ಬೇಕಾಗಿರುವಂತ ಎಲ್ಲಾ ವಿಟಮಿನ್ಸ್, ಮಿನರಲ್ಸ್ ಸಹ ಇರತ್ತೆ. ಮತ್ತೆ ಇದರಲ್ಲಿ ಯಾವುದೇ ಒಂದು ಆರ್ಟಿಫಿಷಿಯಲ್ ಕಲರ್ಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಿರ್ಬೋದು ಇರೋದಿಲ್ಲ. ಇನ್ನ ನಾನ್ ಮಾಲ್ಟ್ ಮಾಡೋ ಅಷ್ಟೊತ್ತಿಗೆ ಪಾವನಿನೂ ರೆಡಿಯಾಗಿ ಬಂದ್ಲು. ಬಂದವಳೆ ಅಮ್ಮ ಆಯ್ತಾ ಅಂತ ಕೇಳ್ತಾ ಇದ್ಲು, ಯಾಕಂದ್ರೆ ಪಾಪ ಅವಳಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಇನ್ನ ಇದು ಮಾಡೋದಕ್ಕೆ ನಮ್ಗೆ ಜಾಸ್ತಿ ಟೈಮ್ ಏನ್ ಹಿಡಿಯೋದಿಲ್ಲ, ತುಂಬಾನೇ ಬೇಗ ಆಗೋಗ್ಬಿಡತ್ತೆ. ಸೊ ಪಾವನಿ ಜೊತೆ ನಾನು ಸಹ ಕುತ್ಕೊಂಡು ಒಂದ್ ಗ್ಲಾಸ್ ನ ಕುಡಿತೀನಿ, ಯಾಕಂದ್ರೆ ನನ್ಗೂ ಆಕ್ಟಿವ್ ಆಗಿರಕ್ಕೆ ತುಂಬಾನೇ ಹೆಲ್ಪ್ ಮಾಡತ್ತೆ. ಇನ್ನ ನೀವು ಇದನ್ನ ಆರ್ಡರ್ ಮಾಡ್ಕೋಬೇಕು ಅನ್ನೋಂಗಿದ್ರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡ್ಕೊ. ಅವಳನ್ನ ಕಾಲೇಜ್ಗೆ ಕಳಿಸ್ಕೊಟ್ರೆ ನನ್ಗಂತೂ ಒಂದು ದೊಡ್ಡ ಕೆಲ್ಸನೇ ಮುಗೀತು ಅಂತ ಹೇಳಿ ಫೀಲ್ ಆಗ್ತಾ ಇರತ್ತೆ. ಸೊ ಇವತ್ತಿನ ಒಂದು ಕೆಲಸ ಮುಗ್ದಿದೆ. ಆಸ್ ಯೂಶುವಲ್ ಬೇರೆ ಕೆಲ್ಸಗಳನ್ನ ಮಾಡ್ಕೋಬೇಕೀಗ.